ಗೊತ್ತಾಯ್ತಾ? ಯಾರು ಯಾವಾಗ ಬರುತ್ತೆ ಅವಾಗ ಬನ್ನಿ. ಇವ್ರಿಮ್ಮ.
ನಿಮ್ಮ ಫೋನ್ ನಂಬರ್ ಹೇಳಿ. Double nine.
ಮೂರು ಆರು ಐದು ಸೊನ್ನೆ ನಾಲ್ಕು ಐದು ಒಂಬತ್ತು ಪಕ್ಕ ಗೊತ್ತಾಗ್ತದೆ.
ಎಷ್ಟಿದೆ? ಒಂದು. ಇವಾಗ ಎಷ್ಟಿದೆ? ಐದು. ಇವಾಗ ಎಷ್ಟಿದೆ? ಎರಡು. ಇವಾಗ ಎಷ್ಟಿದೆ? ನೋಡಿ ಕರೆಕ್ಟಾಗಿ ಇದು ಕೈ ಇಟ್ಟಿರೋದು.
ಮೂರು ಆರು ನಾಲ್ಕು
ಹ್ಮ್ ನಾಲ್ಕು ನಾಲ್ಕು ಕೆಳಗಡೆ.
ಬಹುಶಃ ನಾವು ಉಳ್ಳವ್ರ ಬಗ್ಗೆ ವಿಚಾರ ಮಾಡ್ತೇವೆ. ಬಹುಶಃ ಸೌಲಭ್ಯಗಳನ್ನು ವಂಚಿತರ ಬಗ್ಗೆ ಆ ಸೌಲಭ್ಯವನ್ನು ಮುಟ್ಟಿಸ್ಬೇಕು ಅಂತ ಕೆಳ ಹಂತದಿಂದ ವಿಚಾರ ಮಾಡುವಂಥ ಅನೇಕ ಪ್ರಕ್ರಿಯೆಗಳಲ್ಲಿ ಬಹುಶಃ ಇದು ಒಂದು ನಿಜಕ್ಕೂ ಅರ್ಥಪೂರ್ಣ. ಯಾಕೆಂದರೆ ಬೀದಿ ವ್ಯಾಪಾರಿ ವ್ಯಾಪಾರಸ್ಥರಿಗೆ ಇಂತಹ ತಪಾಸಣೆ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತಲ್ಲ, ಬಟ್ ಅವರಿಗೆ ಸಂಘಟಿತಗೊಳಿಸಿ ಒಂದು ಕಡೆ ವ್ಯವಸ್ಥೆ ಮಾಡಿ ಆ ತಪಾಸಣೆ ಕಾರ್ಯಕ್ರಮಕ್ಕೆ ಸಮನ್ವಯ ಸಂಘಟನೆಗೊಳಿಸ್ಬೇಕಲ್ಲ, ಅದು ಬಹಳ ಮುಖ್ಯ. ಯಾಕೆಂದರೆ ದಿನನಿತ್ಯ ಬೆಳಗ್ಗೆಯಿಂದ ಸಾಯಂಕಾಲ ಅವರು ಕಾಯಕದಲ್ಲಿ ಇರ್ತಾರೆ. ಸೊ ಹಾಗಾಗಿ ಇಂತಹ ಆ, ತಮ್ಮ ತಮ್ಮ ಆರೋಗ್ಯ ತಪಾಸಣೆಗೆ ಅವ್ರಿಗೆ ಸಮಯ ಅವಕಾಶ ತುಂಬ ಕಡಿಮೆ. ಯಾಕೆಂದ್ರೆ ಅವ್ರು ಒಂದು ದಿವಸ ಒಂದು ಆಸ್ಪತ್ರೆಗೆ ಹೋಗಿ ಬೆಳಿಗ್ಗೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿ ಅವ್ರ ಅಪಾಯಿಂಟ್ಮೆಂಟ್ ತಗೊಂಡು ಅವ್ರ ನಂಬರ್ ಬಂದು ಟೆಸ್ಟ್ ಮಾಡಿಸಿ ಅಲ್ಲಿ ಹೋಗಿ ಆ ಕನ್ನಡಕಕ್ಕೆ ಮತ್ತೆ ನಂಬರ್ ತಗೊಂಡು ಆ ಕನ್ನಡಕ ರೆಡಿ ಮಾಡಿಸಿ ತಗೊಳ್ಳೋದ್ರೊಳಗೆ ಇಡೀ ದಿವಸ ಹೋಗುತ್ತೆ. ಅಲ್ಲಿಗೆ ಒಂದು ದಿವಸ ಒಂದು ಅವ್ರ ಕಾಯಕನೇ ವೃತ್ತಿಯ ಒಂದು ಅವ್ರ ದಿವಸ ಒಂದು ಪೂರ್ಣ ಅವರಿಗೆ ಆ ಒಂದು ತಪಾಸಣೆಯಲ್ಲೇ ಹೋಗ್ಬಿಡ್ತದೆ.
ಬಟ್ ಜ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಅನ್ಸುತ್ತೆ. ಈಗ ನೀವೇನು ತಪಾಸಣೆ ಮಾಡಿಸ್ಕೊಂಡು ಹೋಗ್ತೀರೋ, ಇನ್ನು ನಿಮ್ಮ ಪಕ್ಕದಲ್ಲಿ ವ್ಯಾಪಾರಿಗಳು ಇರ್ತಾರೆ, ಅವರು ಕೂಡ ಇದ್ರ ಮಾಹಿತಿ ಕೊಡಿ, ಅವರು ಬಂದು ಟೆಸ್ಟ್ ಮಾಡಿಸ್ಕೊಳ್ಳಿ. ಇವತ್ತಿನ ದಿನ ಇದು ನೇತ್ರ ತಪಾಸಣೆ ಆಗಿದೆ, ಮುಂದಿನ ದಿನದಲ್ಲಿ ಇದು ಆರೋಗ್ಯ ತಪಾಸಣೆ ಅಂತ ಮತ್ತೆ ಬೇರೆ ಬೇರೆ ಅಂಗಾಂಗಗಳ ತಪಾಸಣೆಯನ್ನು ಕೂಡ ಮಾಡಿಸ್ಬೋದು. ಇವೆಲ್ಲಕ್ಕಿಂತ ಮುಖ್ಯವಾಗಿ ಫಸ್ಟ್ ನಾವು ಮೋಸ್ಟ್ಲಿ ಬ್ಲಡ್ ಗ್ರೂಪ್ ಒಂದು ಮಾಡಿಸ್ಬೇಕಾಗುತ್ತೆ ಮೇಡಮ್. ಯಾಕಂದ್ರೆ ಇಲ್ಲಿ ಭಾಳಷ್ಟು ಜನಕ್ಕೆ ಬ್ಲಡ್ ಗ್ರೂಪ್ ಯಾವುದು ಅಂತ ಗೊತ್ತಿಲ್ಲ, ಅದು ಭಾಳ ಮುಖ್ಯ ಆಗುತ್ತೆ. ನಿಮಗೆ ಕೊಡುವಂಥ ಐಡೆಂಟಿಟಿ ಕಾರ್ಡಲ್ಲೂ ಕೂಡ ಅದು ಹಾಕಿರ್ತೀವಿ. ಯಾಕೆಂದರೆ ಇವತ್ತು ಯಾವ ಸಮಯದಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಸಡನ್ನಾಗಿ ಬ್ಲಡ್ ಬೇಕು ಅಥವಾ ಏನೋ ಒಂದು ಆಕ್ಸಿಡೆಂಟ್ಸ್ ಆಯಿತು ಅಂತ ಅಂದಾಗ ನಿಮಗೆ ಆ ಬ್ಲಡ್ ಗ್ರೂಪ್ನ ಅವಾಗ ಟೆಸ್ಟ್ ಮಾಡ್ಕೊತ ಕೂತ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ಸಮಯ ಭಾಳ ಮುಖ್ಯ ಆಗಿರುತ್ತೆ ಆ ಸಂದರ್ಭದಲ್ಲಿ. ಅದು ಒಂದು ತಾವೆಲ್ಲರೂ ಟೆಸ್ಟ್ ಮಾಡಿಸ್ಕೊಳ್ಳಿ. ಮುಂದೆ ನಮ್ಮ ಒಂದು ಇಲಾಖೆಯಿಂದ ಆದರೆ ಮಾಡ್ತೀವಿ, ಇಲ್ಲಾಂದರೆ ಇದೊಂದು ಸ್ಮಾಲ್ ಅಮೌಂಟ್ ಆಗಿರುತ್ತೆ, ನೀವೆಲ್ಲರೂ ಮಾಡಿಸ್ಕೊಳ್ಳಿ. ನಿಮ್ಮ I D ಕಾರ್ಡಲ್ಲಿ ಕೂಡ ಅದನ್ನ ಮೆನ್ಷನ್ ಮಾಡ್ಕೊಳ್ಳಿ ಆ ಬ್ಲಡ್ ಗ್ರೂಪ್ನ ಅಂತ ಹೇಳ್ತಾ ಇವತ್ತು ಏನು ಈ ಒಂದು.
ಆ ಪಂಚೇಂದ್ರಿಯಗಳು ಬಹಳ ಮುಖ್ಯ ಮನುಷ್ಯರಿಗೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಈಗಾಗಲೇ ನಮ್ಮ ತುಷಾರ್ ಸರ್ ಹೇಳ್ದಾಗೆ ಕಣ್ಣು, ಮೂಗು, ಬಾಯಿ ಇವೆಲ್ಲ ಕರೆಕ್ಟ್ ಆಗಿದ್ರೆ ನಮ್ಮ ವ್ಯಾಪಾರ ಕರೆಕ್ಟಾಗಿ ನಡೆಯುತ್ತೆ. ಆ, ಎಷ್ಟು ಹಣ ಕೊಟ್ಟರು ಮತ್ತೆ ಯಾವ ತರದ ವಸ್ತುಗಳನ್ನ ನಾನು ತಂದಿದ್ದೀನಿ ಅಂತ ಹೇಳಿದ್ರೆ ಕಣ್ಣಿಂದಲೇ ನೋಡಬೇಕು. ಕಣ್ಣೇ ನಮಗೆ ಸಾಕ್ಷಿ, ಅದೇ ವಿಟ್ನೆಸ್, ಅದೇ ಸಾಕ್ಷಿ ಪ್ರಜ್ಞೆ. ಹಾಗಾಗಿ ಕಣ್ಣಿನ ಪರೀಕ್ಷೆಯನ್ನ ಉಚಿತವಾಗಿ ಮಾಡಿಸಿ ಅವರಿಗೆ ಇನ್ಸ್ಟ್ರೂಮೆಂಟ್ ಅನ್ನು ಕೂಡ ಶಂಕರ ಐ ಹಾಸ್ಪಿಟಲ್ ಇಂದ ಉಚಿತವಾಗಿ ಕೊಟ್ಟು ಅವರ ವ್ಯಾಪಾರ ವಹಿವಾಟು ಬ ದ- ದೈನಂದಿನ ಬದುಕು ಚೆನ್ನಾಗಾಗ್ಬೇಕು ಅಂತ ಹೇಳಿ ಮಹಾನಗರ ಪಾಲಿಕೆ ಶಿವಮೊಗ್ಗ ಇದರ ಆಜೀವಿಕಾ ಯೋಜನೆ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ನೂರಾರು ಸಂಖ್ಯೆಯಲ್ಲಿ ಈಗಾಗಲೇ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು ಬಂದಿದ್ದಾರೆ. ಮಾನ್ಯ ಸುರೇಶ್ ಸರ್ ಅವರು ಹೇಳ್ದಂಗೆ ಶಿವಮೊಗ್ಗ ಮಹಾನಗರ ಪಾಲಿಕೆಯಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಜನ ಬೀದಿ ಬದಿ ವ್ಯಾಪಾರಸ್ಥರಿದ್ದಾರೆ. ಅವರೆಲ್ಲರೂ ಕೂಡ ಇದ್ರೊಳಗೆ ಇನ್ಕ್ಲೂಸಿವ್ ಮೆಥಡ್ ಅಲ್ಲಿ ಒಳಗೊಳಿಸುವಿಕೆಯ ಪ್ರಕ್ರಿಯೆಗೆ ನಾವು ತಂದು ಇವತ್ತು ಇಡೀ ದಿವಸ ಬೆಳಗ್ಗೆಯಿಂದ ಸಂಜೆ ತನಕ ಎಲ್ರಿಗೂ ಕೂಡ ಈಗಾಗಲೇ ಕಮ್ಯುನಿಕೇಟ್ ಮಾಡಿದೀವಿ. ವಾಟ್ಸಪ್ ಮೂಲಕ ಅವರಿಗೆ ಖುದ್ದಾಗಿ ಫೋನ್ ಮಾಡಿ ಪಾಂಪ್ಲೆಟ್ಸ್ಗಳನ್ನು ನೀಡಿ ಅವರಿಗೆ ಮಾಹಿತಿ ನೀಡಿದ್ದೀವಿ. ಈಗಾಗಲೇ ನೂರಾರು ಸಂಖ್ಯೆಯಲ್ಲಿ ಬರ್ತಾರೆ. ಬೆಳಗ್ಗೆ ಈಗಿಂದ ಪ್ರಾರಂಭವಾಗಿ ಸಂಜೆ ಆರೇಳು ಗಂಟೆ ತನಕ ಉಚಿತವಾದ ತಪಾಸಣಾ ಶಿಬಿರ ನಡೆಯುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಕೇಳ್ಕೊಳ್ತಾ ಆ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹೇಳಿ ಹಾರೈಸ್ತೇನೆ.
ಬೀದಿ ಬದಿ ವ್ಯಾಪಾರಸ್ಥರು ಒಂದು ಆರು ಸಾವಿರ ಜನ ನಮ್ಮ ನಗರ ವ್ಯಾಪ್ತಿಯಲ್ಲಿ ಇರುವಂಥದ್ದು. ಅದರಲ್ಲಿ ಆಹಾರ ತಯಾರಿಕೆ ಮಾಡುವಂತಹ ಬೀದಿ ಬದಿ ವ್ಯಾಪಾರಿಗಳಿಗೆ ನಾವು ಆ ಫುಡ್ ಮತ್ತು ಸೇಫ್ಟಿ ಬಗ್ಗೆ ನಾವು ಅವರಿಗೆ ತರಬೇತಿಯನ್ನು ಕೊಟ್ಟಿದ್ದೀವಿ. ಹಾಗೆಯೇ ಅವರ ಸಾಮರ್ಥ್ಯ ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಸುಮಾರು ತರಬೇತಿಗಳನ್ನು ನಾವು ಕೊಡ್ತಾನೆ ಬರ್ತಾ ಇದ್ದೀವಿ. ಅದೇ ಥರ ಈಗ ನಮ್ಮ ಡೆನ್ನಲ್ ಯೋಜನೆಯಲ್ಲಿ ನಾವೀಗ ಆ, ಒಂದು ಆರೋಗ್ಯ ಸಂಬಂಧಪಟ್ಟಂಗೆ, ಯಾಕಂದ್ರೆ ಆರೋಗ್ಯ ಬಹಳ ಮುಖ್ಯವಾಗಿರುತ್ತೆ ಬೀದಿ ಬದಿ ವ್ಯಾಪಾರಿಗಳಿಗೆ. ಅವರು ಸುಮಾರು ಜನಕ್ಕೆ ಒಂದು ಸರ್ವಿಸ್ ಕೊಡುವಂಥವ್ರು ಆಗಿರೋದ್ರಿಂದ ಬೀದಿ ಬದಿ ವ್ಯಾಪಾರಿಗಳು ಎಲ್ಲ ಅವರು ಕೂಡ ಆರೋಗ್ಯವಾಗಿರ್ಬೇಕಾಗೋದು ಒಂದು ಬಹಳ ಮುಖ್ಯವಾಗಿರುತ್ತೆ. ಹಂಗಾಗ್ಬಿಟ್ಟು ಅವರಿಗೆ ಇವತ್ತು ಕಣ್ಣಿನ ತಪಾಸಣೆ ಕಾರ್ಯಕ್ರಮವನ್ನ ಆಯೋಜಿಸಿದ್ದೀವಿ. ಇದರ ಒಂದು ಲಾಭವನ್ನು ಅವರು ಹಂತ ಹಂತವಾಗಿ ಎಲ್ಲರೂ ಪಡ್ಕೊಂಡು ಇದರ ಉಪಯೋಗವನ್ನು ಪಡೆಯಬೇಕಂತ ನಾನು ಈ ಮುಖಾಂತರ ಇವತ್ತು ಕೋರ್ತೀನಿ.
ಕಣ್ಣಿಲ್ಲದೆ ಇದ್ರೆ ನಾವೇನು ಈ ಪ್ರಪಂಚದಲ್ಲಿ ಏನನ್ನು ನೋಡೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಪ್ರಥಮ ಹಂತದಲ್ಲಿ ತಗೊಂಡಿದ್ದಾರೆ. ಆ, ಈ ದಿನ ಮತ್ತೆ ಶಂಕರ ಐ ಹಾಸ್ಪಿಟಲ್ನವರು ಉಚಿತವಾಗಿ ಕನ್ನಡಕವನ್ನು ಸಹ ನೀಡ್ತಾ ಇದ್ದಾರೆ. ಆ ಕನ್ನಡಕಕ್ಕೆ ನನಗೆ ತಿಳಿದ ಮಟ್ಟಿಗೆ ನಾನು ಕಲ್ ಇನ್ಫಾರ್ಮೇಷನ್ ಪ್ರಕಾರ ಎರಡರಿಂದ ಮೂರು ಸಾವಿರ ರೂಪಾಯಿ ಆಗುತ್ತೆ ಅಂತ ಹೇಳಿದ್ದಾರೆ. ಅದನ್ನು ಸಹ ಅವರು ಉಚಿತವಾಗಿ ನೀಡ್ತಾ ಇದ್ದಾರೆ. ಈ ಒಂದು ಯೋಜನೆಯನ್ನು ಹಮ್ಮಿಕೊಂಡಂಥ ನಗರ ಪಾಲಿಕೆಗೆ ನಾನು ಮೊದಲನೇದಾಗಿ ಟಿ ವಿ ಸಿ ಸದಸ್ಯನಾಗಿ ಆ, ಧನ್ಯವಾದಗಳನ್ನು ಹೇಳ್ತೀವಿ.
ರಾಜ್ಯದಲ್ಲೇ ಬಹುಶಃ ಅತ್ಯುತ್ತಮ ಕಾರ್ಯಕ್ರಮ ಅಂದರೆ ನಮ್ಮ ಶಿವಮೊಗ್ಗ ಜಿಲ್ಲೆಯ ಮಹಾನಗರ ಪಾಲಿಕೆ ಅಂತ ಹೇಳ್ಬೇಕು. ಯಾಕಂದರೆ ಇಡೀ ರಾಜ್ಯಾದ್ಯಂತ ನಾನು ಆ, ಸಂಚಾರ ಮಾಡ್ತಾ ಇರ್ತೀನಿ ಹಾಗೂ ದೇಶಾದ್ಯಂತ ನಾನು ಸಂಚಾರ ಮಾಡ್ತಾ ಇರ್ತೀನಿ. ಅಲ್ಲಿ ನ್ಯೂನತೆಗಳನ್ನು ಗಮನಿಸಿದರೆ ಬೀದಿ ಬದಿ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡಲಿಕ್ಕೆ ಕೊಡಲ್ಲ, ಓಡಿಸ್ತಾ ಇರ್ತಾರೆ. ಟಾಸ್ಕ್ ಫೋರ್ಸ್ ಇರುತ್ತೆ, ಗಸ್ತು ವಾಹನ ಇರುತ್ತೆ, ಎಲ್ಲರೂ ಓಡಿಸ್ತಾ ಇರ್ತಾರೆ. ಇಲ್ಲಿ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಅಧಿಕಾರಿ ವರ್ಗದವರು ಯಾವುದೇ ಬೀದಿ ಬದಿ ವ್ಯಾಪಾರಿಗಳಿಗೂ ತೊಂದರೆ ಕೊಡದೆ ಅವರಿಗೆ ಭಾಳಷ್ಟು ಲಕ್ಷಾಂತರ ಜನದಲ್ಲಿ ಡಿಗ್ರಿ ಮಾಡಿದವ್ರು ಭಾಳಷ್ಟು ಜನ ಇದ್ದಾರೆ, ಉದ್ಯೋಗ ಇಲ್ಲ ಅವರಿಗೆ, ಆರ್ಥಿಕವಾಗಿ ದುರ್ಬಲ ಆಗಿರೋದ್ರಿಂದ ಅವರಿಗೆ ಅವಶ್ಯಕವಾದ ಹಣ ಹಣ ಮಹಾನಗರ ಪಾಲಿಕೆ ಒದಗಿಸ್ತಾ ಇದೆ. ಮಹಾನಗರ ಪಾಲಿಕೆ ಅವ್ರ ಮನೆ ಬಾಗಿಲಿಗೆ ಹೋಗಿ ಹುಡ್ಕೊಂಡು ಹೋಗ್ತಿದೆ. ಸಿ ಆರ್ ಪಿ ಏನು ಅಭ್ಯರ್ಥಿಗಳಿದಾರೋ, ಅಧಿಕಾರಿ ವರ್ಗದವ್ರಿದ್ದೋ, ಅವ್ರವ್ರ ಹತ್ರ ಅಭ್ಯರ್ಥಿಗಳ ಹತ್ರ ಹುಡುಕೋಗಿ ನಿಮಗೆ ಹೇಳ್ತಾ ಇದೆ, ಕಳ್ತನ ಸುಳ್ತನ ಏನು ಮಾಡಬೇಡಿ, ಸ್ವಾಭಿಮಾನಿಯಾಗಿ ಬದುಕಿ, ನಿಮ್ಗೆ ಏನು ಬೇಕೋ ಸರ್ಕಾರದ ಸವಲತ್ತು ನಿಮ್ಮ ಮನೆ ಬಾಗಿಲಿಗೆ ತೋರಿಸ್ತೀನಿ ಅಂತ ಹೇಳ್ತಾ ಇದೆ. ಅದನ್ನು.
ಕೌಶಲ್ಯ ಅಭಿವೃದ್ಧಿ ಹಾಗೂ ಮಹಾನಗರ ಪಾಲಿಕೆ ನಲ್ಮ್ ಡೇ ಯೋಜನೆಯ ಅಡಿಯಲ್ಲಿರುವಂಥ ನಮ್ಮ ಅನುಪಮ ಮೇಡಮ್ ಅವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಇಲ್ಲಿವರೆಗೂ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರಿಗೆ ಆ, ಕೇಂದ್ರ ಸರ್ಕಾರದಿಂದ ಅಥವಾ ಮಹಾನಗರ ಪಾಲಿಕೆಯಿಂದ ಏನು ಸಲ್ಲಬೇಕಿತ್ತು ಸೇವೆಗಳನ್ನು ನಮ್ಮ ಅನುಪಮ ಮೇಡಮ್ ಅವರು ಸಲ್ಲಿಸ್ತಾ ಇದ್ದಾರೆ. ಹಾಗೂ ನಾವು ಬೀದಿ ಬದಿ ವ್ಯಾಪಾರಸ್ಥರು ನಾವು ಆದವರು, ನಾವು ಅವ್ರು ಕರೆದಾಗ ಒಂದು ಸ್ವಲ್ಪ ಸ್ಪಂದಿಸಿ ಅವ್ರ ಜೊತೆ ನಾವು ಜೊತೆ ಆದರೆ ನಮ್ಗಿನ್ನೂ ಕೆಲವೊಂದು ಅನುಕೂಲಗಳನ್ನು ಮಾಡಿಕೊಡ್ತಾರೆ. ನಮ್ಮವರು ಈಗಾಗಲೇ ಸೇರಿದ್ದಾರೆ, ಅದನ್ನು ಜಾಸ್ತಿ ಮಾತಾಡೋಕೆ ಹೋಗಲ್ಲ, ಯಾಕಂದರೆ ನಮ್ಮವರೆಲ್ಲರೂ ಈಗ ಆಗಲೇ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಮ್ಮ ನನ್ನ ಸಹೋದ್ಯೋಗದ ಬೀದಿ ಬದಿ ವ್ಯಾಪಾರಸ್ಥರಿಗೆ ದಯಮಾಡಿ ಮಹಾನಗರ ಪಾಲಿಕೆಯ ಏನೇ ಒಂದು ಅವರು ನಮಗೆ ತಿಳಿಸಿದಾಗ ನಾವು ಅವ್ರ ಜೊತೆ ಸ್ಪಂದಿಸೋಣ, ನಾವು ಅವ್ರ ಜೊತೆ ಇರೋಣ. ನಮ್ಗೆ ಇಲ್ಲಿವರೆಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಮುಂದೂ ಮಾಡಿಕೊಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಒಂದು ಎರಡು ಮಾತಲ್ಲಿ ಮುಗಿಸ್ತೀನಿ. Narayan M S, T V C ಸಮಿತಿ ಸದಸ್ಯರು, ಮಹಾನಗರ ಪಾಲಿಕೆ.
ಇವತ್ತು ನೂರು ಜನ ಇದ್ದಾರೆ. ಇದೇ ರೀತಿನಲ್ಲಿ ನಮ್ಮಲ್ಲಿ ಆರು ಸಾವಿರಕ್ಕಿಂತ ಹೆಚ್ಚು ಆ, ಬೀದಿ ಬದಿ ವ್ಯಾಪಾರಿಗಳನ್ನ ಏನು ಗುರುತಿಸಿದೀವಿ, ಅವರೆಲ್ಲರಿಗೂ ಕೂಡ ತಪಾಸಣೆ ಮಾಡಿಸುವಂತಹ ಕಾರ್ಯಕ್ರಮವನ್ನ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಾವು ಕ್ರಮ ಕೈಗೊಳ್ತೀವಿ. ಅದಲ್ಲದೆ ಆ, ಮುಖ್ಯವಾಗಿ ಆರೋಗ್ಯ ತುಂಬಾ ಆ, ಮುಖ್ಯ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಕೂಡ ಸಂಪೂರ್ಣ ಆರೋಗ್ಯ ಆ, ಶಿಬಿರವನ್ನು ಕೂಡ ನಾವು ಮಾಡ್ಬೇಕು ಅಂತಂದು ಆಯೋಜನೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಈ ಎಲ್ಲದಕ್ಕೂ ಕಾರಣ ನಮ್ಮ ಮಾನ್ಯ ಆಯುಕ್ತರು. ಆಯುಕ್ತರು ಎಲ್ಲಾ ವಿಚಾರಗಳಲ್ಲೂ ಕೂಡ ಬೀದಿ ಬದಿ ವ್ಯಾಪಾರಿಗಳು ಎಲ್ಲರಿಗೂ ಕೂಡ ಒಳಿತನ್ನ ಆಗ್ ಮಾಡ್ಬೇಕು. ಅದೇ ರೀತಿಯಲ್ಲಿ ಅವರು ಕೂಡ ಆರೋಗ್ಯ ಕಾಪಾಡ್ಕೊಂಡು ಏನು ಆಹಾರವನ್ನ ಉತ್ಪಾದನೆ ಮಾಡ್ತಾರೆ, ಏನನ್ನ ಅವರು ಆ ಮಾರಾಟ ಮಾಡ್ತಾ ಇದ್ದಾರೆ, ಅವರು ಕೂಡ ಎಲ್ಲರ ಜೊತೆಗೇನೆ ಚೆನ್ನಾಗಿರ್ಬೇಕು ಅನ್ನುವಂತಹ ಉದ್ದೇಶಕ್ಕೋಸ್ಕರ ಮಾನ್ಯ ಆಯುಕ್ತರು ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಸಿದ್ದಾರೆ. ಹಾಗಾಗಿ ನಾನು ಪ್ರಥಮವಾಗಿ ನಲ್ಮ್ ವಿಭಾಗದಿಂದ ಆ, ಮತ್ತು ಬೀದಿ ಬದಿ ವ್ಯಾಪಾರಿಗಳ ಎಲ್ಲರ ಪರವಾಗಿ ನಾನು ಆಯುಕ್ತರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಹಾಗೇನೆ ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಇದರ ಸದುಪಯೋಗನ ಪಡ್ಕೊಳ್ಬೇಕು. ಹಾಗೇನೆ ಯಾರಿಗೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದೆ ಅವರಿಗೆ ಉಚಿತವಾಗಿ ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಕೂಡ ಶಂಕರ್ ಐ ಹಾಸ್ಪಿಟಲ್ನವರು ಮಾಡ್ತಾ ಇದ್ದಾರೆ. ಈ ದಿವಸ.